ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಾನಿಲ್ಲಿ ಇವತ್ತು ಮಸಾಲೆ ರೊಟ್ಟಿ ಮತ್ತು ಅದಕ್ಕೆ ಚಟ್ನಿ, ಅದು ಕಾಂಬಿನೇಷನಾಗಿ ಚಟ್ನಿ ಮಾಡಿದ್ದೆ. ಅದೊಂದು ವಿಡಿಯೋ ಮಾಡ್ಕೊಂಡಿದ್ದೆ. ಅದನ್ನು ಯಾವ ಥರ ಮಾಡಬೇಕು ಅಂತ ಇಲ್ಲಿ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಇಲ್ಲಿ ಒಂದು ದೊಡ್ಡ ಬಾಣಲಿ ಇಟ್ಕೊಳ್ಳಿ, ಯಾಕಂದರೆ ನಮಗೆ ಕಲಸೋಕ್ಕೆ ಈಸಿ ಆಗಬೇಕಲ್ವಾ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ದೊಡ್ಡದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚೊಂಬಷ್ಟು, ಒಂದು ಚೊಂಬು ಅಂದರೆ ನಿಮಗೆ ಒಂದು 3 ಜನಕ್ಕೆ ಮಾಡ್ತಾಯಿದ್ದೀನಿ ನಾನಿಲ್ಲಿ. 3 ಜನ ಅಥವಾ 4 ಜನ ತಿನ್ಬೋದು. ಉಳಿದ್ರೆ ಏನಾಗಲ್ಲ, ಹಾಗೆ ಇಟ್ಕೊಂಡು ರಾತ್ರಿ ತೊಟ್ಕೋಬೋದು. ಅರಿಶಿನ ಹಾಕ್ಕೋತಾ ಇದ್ದೀನಿ, ಉಪ್ಪು ಹಾಕ್ಕೋತೀನಿ. ನೀರಿಗೆ ಸ್ವಲ್ಪ ಉಪ್ಪು, ಅರಿಶಿನ ಮತ್ತು ಜೀರಿಗೆ, ಇದು ಮೂರನ್ನು ಹಾಕಿ ಚೆನ್ನಾಗೆ ಕುದಿಯೋಕ್ಕೆ ಬಿಡಿ. ನಾನಿಲ್ಲಿ ಅನ್ನ ಹಾಕ್ಕೊಳ್ಳೋದು ಮರ್ತುಬಿಟ್ಟೆ. ಅನ್ನ ರುಬ್ಬಿಟ್ಕೊಂಡಿದ್ದೆ, ಬಟ್ ಮರ್ತುಬಿಟ್ಟೆ. ನಾನು ಸ್ವಲ್ಪ ಇದನ್ನೆಲ್ಲ ಹಾಕಿ ಕುದ್ದು ಸ್ವಲ್ಪ ಹಿಟ್ಟು ಹಾಕಿದ್ಮೇಲೆ ನೆನಪಾಯಿತು ನನಗೆ. ಆಮೇಲೆ ನಾನು ಅನ್ನನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಏನು ತೊಂದರೆ ಆಗಲ್ಲ. ಇದು ನೀರು ಇಡ್ತಿದ್ದಂಗೆ ನೀವು ಅನ್ನ ಸ್ವಲ್ಪ ಅನ್ನ ರುಬ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಅನ್ನ ಹಾಕಿದ್ದೆ ನಾನು. ಈ ಥರ ಚೆನ್ನಾಗಿ ಕುದ್ಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ಹಿಟ್ಟನ್ನು ಹಾಕೋಬೇಕಾಗತ್ತೆ. ಮಸಾಲೆ ರೊಟ್ಟಿ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ತುಂಬಾ ರುಚಿಯಾಗಿರುತ್ತೆ. ನಾವೆಲ್ಲ ಚಿಕ್ಕವರಿರ್ತಾ ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ. ನಮ್ಮಮ್ಮ ವಾರಕ್ಕೊಂದು ಸರಿನಾರು ಮಾಡೋರು. ಆದರೆ ಜನ ಜಾಸ್ತಿ ಇದ್ವಲ್ಲ, ಮಾಡೋದು ಕಷ್ಟ ಆಗ್ತಿತ್ತು ನಮ್ಮಮ್ಮಂಗೆ, ಆದರೂ ಮಾಡೋರು ಅವರು. ಈ ಥರ ಹಿಟ್ಟು ಹಾಕ್ಕೊಂಡ್ಮೇಲೆ ಚೆನ್ನಾಗೆ ಕುದಿಯೋಕ್ಕೆ ಬಿಡಿ. ಅದು ಕುದೀತಾ ಇರುತ್ತೆ. ಆಮೇಲೆ ಒಂದು ಚುಂಚ್ಕದ ಸಹಾಯದಿಂದ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆಗುತ್ತೆ, ಉಪ್ಪು, ಅನ್ನ, ಆಮೇಲೆ ಜೀರಿಗೆ ಎಲ್ಲ ಚೆನ್ನಾಗೇ ಮಿಕ್ಸ್ ಆಗತ್ತೆ. ಈ ಥರ ಮಾಡಿಬಿಟ್ಟು ನಾವು ಇದನ್ನು ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ, ಯಾಕಂದರೆ ಬಿಸಿದು ಇದನ್ನು ಕಲಸ್ಲಿಕ್ಕೆ ಆಗೋದಿಲ್ಲ. ನಾನಿಲ್ಲಿ ಹಿಟ್ಟು ಹಾಕಿದ್ಮೇಲೆ ಅನ್ನ ಹಾಕ್ಕೊಂಡಿದ್ದೀನಿ. ನೀವು ಮಾಡುವಾಗ ನೀರಿಗೇ ಅನ್ನ ಮಿಕ್ಸ್ ಮಾಡ್ಕೊಳ್ಳಿ, ಅನ್ನ ರುಬ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರತ್ತೆ. ಮಕ್ಳುಗಳಿಗೆ ಈ ಸೊಪ್ಪು ಆಮೇಲೆ ಕಡಲೆಬೇಳೆ ಇದೆಲ್ಲ ತಿನ್ನೋಕ್ಕೆ ಇಷ್ಟಪಡಲ್ಲ ಮಕ್ಳುಗಳು. ನಾನು ಇದಕ್ಕೆ ಎಲ್ಲ ಅಂದರೆ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿದ್ದೀನಿ. ಹಾಗಾಗಿ ತುಂಬ ಟೇಸ್ಟ್ ಕೊಡುತ್ತೆ. ನೆಕ್ಸ್ಟ್ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಕಡಲೆಬೇಳೆನ ಒಂದು 5 ನಿಮಿಷ ನೆನೆಸಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ. ಕ್ಯಾರೆಟು, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು. ಇಷ್ಟಿದ್ರೆ ಮಸಾಲೆ ರೊಟ್ಟಿಗೆ ಎಲ್ಲನೂ ಅಪ್ಲೈ ಮಾಡಬೇಕಾಗತ್ತೆ. ಇಷ್ಟಿದ್ರೆ ಸಾಕು, ಇಷ್ಟು ಹಾಕಿರಿ. ಕೆಲವೊಬ್ಬರು ಮೆಂತ್ಯ ಸೊಪ್ಪು ಹಾಕ್ತಾರೆ, ನಾನೇನು ಮೆಂತ್ಯ ಸೊಪ್ಪು ಇರಲಿಲ್ಲ, ಹಾಗಾಗಿ ನಾನು ಮೆಂತ್ಯ ಸೊಪ್ಪು ಹಾಕಿಲ್ಲ ಇಲ್ಲಿ.
ಈರುಳ್ಳಿನ ತುಂಬ ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕಾಗತ್ತೆ. ದೊಡ್ಡ ದೊಡ್ಡಕ್ಕೆ ಮಾಡಿದ್ರೆ ತಟ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೆ. ನಾನಿಲ್ಲಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಎಲ್ಲನೂ ಅಷ್ಟೇ ತುಂಬ ಸಣ್ಣ ಸಣ್ಣಕ್ಕೆ ಕಟ್ ಮಾಡಬೇಕಾಗತ್ತೆ. ನೀವು ಆ ರೊಟ್ಟಿನೆಲ್ಲ ಅಷ್ಟು ಹದ ಮಾಡಿ ಇಟ್ಬಿಟ್ಟು ನೆಕ್ಸ್ಟು ಇದನ್ನು ಈ ಕೆಲಸನ ಇಟ್ಕೊಳ್ಳಿ. ಅಷ್ಟೊತ್ತಿಗೆ ನಾವು ಇದನ್ನೆಲ್ಲ ಕಟ್ ಮಾಡೋದ್ರಲ್ಲಿ ಅದು ಸ್ವಲ್ಪ ತಣ್ಣಗಾಗಿರುತ್ತಲ್ವ, ಆಮೇಲೆ ನಮಗೆ ಅದನ್ನು ಚೆನ್ನಾಗೆ ನಿಮಗೆ ಗಟ್ಟಿ ಅನ್ನಿಸ್ತು ಅಂದರೆ ನೀರು ಚುಮುಕ್ಸ್ಕೊಂಡು ಚುಮುಕ್ಸ್ಕೊಂಡು ಕಲಿಸ್ಕೋಬೋದು. ನಂದೇನು ಅಷ್ಟು ಇದಾಗಿರಲಿಲ್ಲ, ಮೆತ್ತಗೆ ಇತ್ತು, ಹಾಗಾಗಿ ನಾನು ನೀರೇನು ಹಾಕ್ಕೊಳ್ಳಿಲ್ಲ. ಗಟ್ಟಿ ಅಂತ ಅನಿಸಿದ್ರೆ ಸ್ವಲ್ಪ ಉಗುರು ಬೆಚ್ಚದ ನೀರಿನಲ್ಲಿ ಕೈನ ಒದ್ದೆ ಮಾಡಿಕೊಂಡು ಕಲಿಸ್ಕೊಳ್ಳಿ, ಏನು ತೊಂದರೆ ಆಗಲ್ಲ. ಹೆಂಗೆ ಕಲಿಸಿದ್ರೂ ಬರುತ್ತೆ ಮಸಾಲೆ ರೊಟ್ಟಿ, ತುಂಬ ರುಚಿಯಾಗಿರತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಪಲ್ಯ ಅಷ್ಟು ಸೂಟ್ ಆಗಲ್ಲ ನನಗೆ. ನಿಮಗೆ ಬೇಕಾದರೆ ಯಾವುದಾದ್ರೂ ಪಲ್ಯ ಇಷ್ಟ ಆಯಿತು ನನಗೆ ಮಸಾಲೆ ರೊಟ್ಟಿಗೆ ಅಂದರೆ ಮಾಡ್ಕೋಬೋದು. ನಾನಿಲ್ಲಿ ಬರೀ ಚಟ್ನಿನೇ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಎಲ್ಲ ಪುಟ್ಟ ಪುಟ್ಟದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆಬೇಳೆನ ಒಂದು 5ರಿಂದ 10 ನಿಮಿಷ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ಇದು ತಣ್ಣಗಾಗಿತ್ತು ಆಲ್ರೆಡಿ ನಂದು, ಹಾಗಾಗಿ ನಾನು ಇದನ್ನು ನೋಡಿ ಇಷ್ಟು ಹದಕ್ಕಿತ್ತು, ನೀಟಾಗಿ ಅದನ್ನು ನಾದ್ಕೋಬೇಕಾಗತ್ತೆ. ಸಂಜೆ ಟೈಮಲ್ಲಿ ಟೀ ಕಾಫಿ ಜೊತೆ ಒಂದೊಂದು ರೊಟ್ಟಿ ತಿನ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಈ ರೊಟ್ಟಿ. ಇದನ್ನು ಈ ಥರ ನಾದ್ಕೊಂಡು ನೀಟಾಗಿ ನಾದ್ಕೋಬೇಕು. ಒಂದೊಂದು ಗಂಟಿರುತ್ತೆ, ಎಲ್ಲ ನೀಟಾಗಿ ಎಲ್ಲ ಒಡ್ಕೊಂಡು, ಅಕ್ಕಿ ಹಿಟ್ಟಲ್ವ, ಆದರೆ ಬಿಸಿಯಾಗಿರುತ್ತಲ್ವ, ಅದೇನು ಗಂಟು ತೀರಾ ದಪ್ಪ ದಪ್ಪ ಅಂತ ಅನಿಸಲ್ಲ. ನೀವು ಕಲಸಿದ ತಕ್ಷಣ ಗಂಟೆಲ್ಲ ಒಡ್ಕೊಂಬಿಡುತ್ತೆ. ಇದನ್ನು ನಮ್ಮ ಶಿವಮೊಗ್ಗ ಕಡೆ ತುಂಬಾ ಮಾಡ್ತಾರೆ. ನಮ್ಮಮ್ಮನೂ ಅಲ್ಲೋಗೇ ಕಲ್ತಿದ್ದು. ನಮ್ಮ ಕಡೆ ಇದನ್ನು ಸ್ವಲ್ಪ ಕಡಿಮೆ ಈ ಥರ ಮಸಾಲೆ ರೊಟ್ಟಿ ಎಲ್ಲ ಮಾಡೋದು. ನಮ್ಮಮ್ಮ ಶಿವಮೊಗ್ಗದಲ್ಲೇ ಇದ್ದಿದ್ದರಿಂದ ಅಲ್ಲೇ ಅಕ್ಕಪಕ್ಕದವರು ಹೇಳ್ಕೊಟ್ಟಿರೋದು ನಮ್ಮಮ್ಮನಿಗೆ, ಈ ಥರ ಮಾಡು ಚೆನ್ನಾಗಿರತ್ತೆ ಅಂತೇಳಿ. ಅದು ನಾವು ನಮ್ಮಮ್ಮ ಮಾಡೋದು ನೋಡ್ತಿದ್ವಲ್ಲ, ಹಾಗಾಗಿ ನಾವು ಯಾಕೆ ಮಾಡಬಾರ್ದು. ಮದುವೆಗಿಂತ ಮುಂಚೆ ಏನು ಮಾಡ್ತಿರ್ಲಿಲ್ಲ ನಾನು. ಒಂದಿನ ನಮ್ಮಮ್ಮ ಮಾಡೋದು ನೋಡ್ಕೊಂಡಿದ್ದೆ ಹೀಗೆ ಹೋದಾಗ, ತಡಿ ನೋಡೋಣ ಒಂದಿನ ಟ್ರೈ ಮಾಡೋಣ ಅಂತ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ನಾದ್ಕೊಂಡು ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗಾಗಿ ಅವತ್ತಿಂದ ನಾನು ತಿಂಗಳಲ್ಲಿ 2 ಸರಿ 3 ಸರಿ ಈ ಥರ ಮಾಡ್ತೀನಿ. ಅದು ನಾನು ಹೆಚ್ಚಾಗಿ ನೈಟ್ ಟೈಮು ಮಾಡ್ಕೋತೀನಿ. ನಮ್ಮ ಮನೆಯವರು ಬೆಳಗ್ಗೆ ಹೊತ್ತು ಸ್ಕೂಲ್ ಇರೋದ್ರಿಂದ ನನ್ನ ಮಗನಿಗೆ 8 ಗಂಟೆಗೆಲ್ಲ ಹೋಗಬೇಕಾಗತ್ತೆ. ಹಾಗಾಗಿ ನಾನು ಬೆಳಗ್ಗೆ ಹೊತ್ತು ರೊಟ್ಟಿ ಮಾಡ್ಕೊಳಕ್ಕೆ ಹೋಗಲ್ಲ, ನೈಟ್ ಟೈಮಲ್ಲೇ ನಾನು ಜಾಸ್ತಿ ಮಾಡ್ಕೊಳ್ಳೋದು. ಈಗ ಏನು ಅದನ್ನು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಈ ಥರ ಹಿಟ್ಟೊಳಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಮಾಡ್ಕೋಬೇಡಿ, ನೀಟಾಗಿ ಅಂದರೆ ಚೆನ್ನಾಗಿ ನಾದಿದ್ರೆ ಅದು ಅಲ್ಲಲ್ಲೇ ಅಡ್ಜಸ್ಟ್ ಆಗತ್ತೆ. ಮಸಾಲೆ ಅಲ್ವಾ, ಎಲ್ಲದಕ್ಕೂ ಒಂದೇ ಥರ ಮಸಾಲೆ ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ. ಒಂದು ಕಡೆ ಸೊಪ್ಪು ಜಾಸ್ತಿ ಇರುತ್ತೆ, ಒಂದು ಕಡೆ ಈರುಳ್ಳಿ ಜಾಸ್ತಿ ಇರುತ್ತೆ. ಆ ಥರ ಮಾಡ್ಕೋಬೇಡಿ, ಚೆನ್ನಾಗಿ ನಾದ್ಕೊಳ್ಳಿ. ನಾನು ಇಲ್ಲಿ ಕಲಸುವಾಗ ಎಣ್ಣೆ ಏನು ಹಾಕ್ಕೊಂಡಿಲ್ಲ. ನಿಮಗೆ ಬೇಕು ನನಗೆ ಕೈಗೆಲ್ಲ ಅಂಟ್ಕೋತಾ ಇದೆ ಅಂದರೆ ಒಂಚೂರು ಎಣ್ಣೆ ಹಾಕ್ಕೊಂಡು ನಾದ್ಕೊಳ್ಳಿ. ನಾನಂತೂ ಎಣ್ಣೆ ಹಾಕಿಲ್ಲ ಇಲ್ಲಿ. ತಟ್ಟುವಾಗ ಏನು ಮಾಡ್ತೀನಿ, ಪೇಪರು ಇಟ್ಕೊಂಡಿರ್ತೀನಲ್ಲ, ಅದಕ್ಕೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ನಿಮ್ಮ ಮನೇಲಿ ಯಾವ ಥರ ಚಟ್ನಿ ಮಾಡ್ತೀರಾ ಅದನ್ನೇ ಮಾಡ್ಕೊಳ್ಳಿ. ನಾನಿಲ್ಲಿ ಬರೀ ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಏನು ನಾನು ಕಡಲೆ ಆಗಲಿ ಅಥವಾ ಶೇಂಗಾ ಬೀಜ ಆಗಲಿ, ಕಡಲೆ ಬೀಜ ಶೇಂಗಾ ಬೀಜ ಎರಡೂ ಒಂದೇ, ಏನೂ ಹಾಕ್ಕೊಂಡಿಲ್ಲ. ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು 4 ಬೆಳ್ಳುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಇದೇನು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕೋತೀನಿ ಅಷ್ಟೇ. ಇನ್ನೇನು ಹಾಕೋದಿಲ್ಲ ನಾನು, ಬರೀ ತೆಂಗಿನಕಾಯಿ ಚಟ್ನಿನೇ ಮಾಡ್ಕೋತೀನಿ. ಹಾಗಾಗಿ ಏನೂ ಹಾಕ್ಕೊಂಡಿಲ್ಲ ನಾನಿಲ್ಲಿ. ನಿಮ್ಮ ಮನೆಗಳಲ್ಲಿ ಚಟ್ನಿಗೆ ಏನೇನು ಹಾಕೋತೀರೋ ಆ ಐಟಮ್ಸ್ ಎಲ್ಲ ಹಾಕೋಬೇಕಾಗತ್ತೆ ನೀವು. ನಾನು ಇಷ್ಟೇ ಹಾಕೋದು. ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಶೇಂಗಾ ಬೀಜ ಚಟ್ನಿ ಅಂದರೆ ತುಂಬ ಇಷ್ಟ, ಆದರೆ ನನಗೆ ತೆಂಗಿನಕಾಯಿ ಚಟ್ನಿ ಅಂದರೆ ತುಂಬ ಇಷ್ಟ ಆಗುತ್ತೆ. ನಂಗೆ ಶೇಂಗಾ ಬೀಜ ಚಟ್ನಿ ಅಷ್ಟಿಷ್ಟ ಆಗಲ್ಲ. ರೊಟ್ಟಿಗೆ ಶೇಂಗಾ ಬೀಜದ ಚಟ್ನಿನೂ ಚೆನ್ನಾಗಿರುತ್ತೆ, ಆದರೆ ನಾನಿಲ್ಲಿ ತೆಂಗಿನಕಾಯಿ ಒಡೆದಿದ್ದಿತ್ತು, ಹಾಗಾಗಿ ನಾನು ತಡಿ ಇನ್ನು ಶೇಂಗಾ ಬೀಜದ ಚಟ್ನಿ ಬೇಡ, ತೆಂಗಿನಕಾಯಿ ಹಾಳಾಗಿಬಿಡುತ್ತೆ ಅಂಥೇಳಿ ನಾನಿಲ್ಲಿ ತೆಂಗಿನಕಾಯಿ ಚಟ್ನಿನೇ ಮಾಡಿಕೊಂಡೆ. ಜೊತೆಗೆ ರೊಟ್ಟಿ ಇದ್ದಾಗ ನಮಗೆ ಸೌತೆಕಾಯಿ ಬೇಕಾಗುತ್ತೆ. ಚಪಾತಿ ಮತ್ತು ರೊಟ್ಟಿ ಇದ್ದರೆ ನಾವು ಸಾಮಾನ್ಯವಾಗಿ ಸೌತೆಕಾಯಿ ಇದ್ದೇ ಇರುತ್ತೆ ನಮ್ಮ ಮನೇಲಿ. ಸೌತೆಕಾಯಿ ಹೆಚ್ಚಿಟ್ಕೊಳ್ಳೋಣ, ಅದನ್ನೆಲ್ಲ ಒಂದು ಸ್ವಲ್ಪ ನೆನೆಯಕ್ಕೆ ಬಿಡೋಣ ಅಂಥೇಳಿ ನೆನೆಯಕ್ಕೆ ಬಿಟ್ಟಿದ್ನಲ್ವ ರೊಟ್ಟಿ ಹಿಟ್ಟು, ಚಟ್ನಿ ಆಗಿತ್ತು, ರೊಟ್ಟಿ ಹಿಟ್ಟು ಕಲಸಾಗಿತ್ತು. ತಡಿ ಅಷ್ಟೊತ್ತಿಗೆ ಸೌತೆಕಾಯಿ ಎಲ್ಲ ಹೆಚ್ಕೊಂಬಿಡೋಣ ಅಂತ ಸೌತೆಕಾಯಿ ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೋತಾ ಇದ್ದೀನಿ. ನನ್ನ ಮಗ ಇಲ್ಲಿ ಟ್ಯೂಷನ್ಗೆ ಹೋಗಿದ್ದ ಸಂಜೆ. ನಾನಿಲ್ಲಿ ಸಂಜೆ ಮಾಡ್ತಾಯಿರೋದು ಇದನ್ನು ರೊಟ್ಟಿನ. ಅವನು ಇರಲಿಲ್ವಲ್ಲ, ಹಾಗಾಗಿ ಮನೆ ಸೈಲೆಂಟಾಗಿತ್ತು. ಅವನದು ಬರೋದು ಹೋಗೋದು ಏನೂ ಇರಲಿಲ್ಲ. ಹಾಗಾಗಿ ನಿಧಾನಕ್ಕೆ ಮಾಡೋಣ, ಅವ್ನು ಬರೋದ್ರಲ್ಲಿ ಬಿಸಿ ರೊಟ್ಟಿ ಹಾಕ್ಕೊಟ್ರಾಯ್ತು ಅಂಥೇಳಿ ನಿಧಾನಕ್ಕೆ ಮಾಡಿಕೊಂಡೆ. ಸುಮ್ಮನೆ ಅರ್ಜೆಂಟ್ ಅರ್ಜೆಂಟ್ ಹರಿಬರಿಯಲ್ಲಿ ಮಾಡಿದ್ರೆ ಒಂದು ಕಡೆ ರುಚಿನೂ ಕಡಿಮೆ ಆಗುತ್ತೆ, ಮತ್ತು ಏನು ಗೊತ್ತಾ, ಒಂದು ಸ್ವಲ್ಪ ಸೀದೋದಂಗೆ ಆಗುತ್ತೆ. ಹಾಗಾಗಿ ಏನೇ ಅಡುಗೆ ಮಾಡಿದ್ರೂ ಯಾರೂ ತೊಂದರೆ ಕೊಡಬಾರ್ದು, ಒಬ್ಬಳೇ ಇದ್ದರೆ ಚೆನ್ನಾಗೇ ಮಾಡಿರ್ತೀನಿ ನಾನು. ನೋಡಿ, ರೊಟ್ಟಿ ತಟ್ಟೋಕ್ಕೆ ಈ ಥರ ನಾನು ಪೇಪರ್ ಇಟ್ಕೊಂಡಿರ್ತೀನಿ ಮನೇಲಿ. ಒಬ್ಬಟ್ಟು ರೊಟ್ಟಿ ಏನೇ ತಟ್ಟಿದ್ರು ಇದರಲ್ಲೇ ನಾನು ತೊಟ್ಟೋದು. ಸ್ವಲ್ಪ ಎಣ್ಣೆ, ಅದು ಒಬ್ಬಟ್ಟಿನ ಕವರು ಇಟ್ಕೊಂಡಿರ್ತೀನಿ. ನೋಡಿ, ಸ್ಟಾರ್ಟಿಂಗ್ ಮಾತ್ರ ನಾನು ಹೆಂಚಿಗೆ ಮತ್ತು ಇದು ಏನಿದೆ ಕವರಿಗೆ ಎಣ್ಣೆ ಹಾಕ್ಕೊಂಡು ನೀಟಾಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಉಂಡೆ ತೊಗೊಳ್ಳಿ. ನಾನಿಲ್ಲಿ ಸ್ವಲ್ಪ ಸಣ್ಣ ಸಣ್ಣಕ್ಕೆ ಪೇಪರ್ ಚಿಕ್ಕದಿತ್ತು ನಂದು ಆ ರೊಟ್ಟಿ ಕವರು, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಕೈನ ಮಾತ್ರ ಸ್ವಲ್ಪ ಎಣ್ಣೆ ಮಾಡ್ಕೊಳ್ಳಿ, ಯಾಕಂದರೆ ಮೆತ್ಕೊಳ್ಳುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಒಂದೆರಡು ರೊಟ್ಟಿ ಆಗೋ ತನಕ ಹಂಗಾಗುತ್ತೆ. ಆಮೇಲೇನು ಅಷ್ಟೇನು ಎಣ್ಣೆ ಬೇಕಾಗಲ್ಲ. ಹಂಚಿಗೆ ಮಾತ್ರ ಮೊದಲನೇ ರೊಟ್ಟಿ ಮಾಡುವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಹಂಚಿಗೆ. ಆಮೇಲೆ ಒಂದು ಸ್ವಲ್ಪನೂ ನಾನು ಎಣ್ಣೆನೇ ಹಾಕಲಿಲ್ಲ, ಒಂದು ಹನಿ ಎಣ್ಣೆ ಹಾಕಲಿಲ್ಲ. ತಟ್ಟಕ್ಕೆ ಮಾತ್ರ ಕೈನ ಮಾತ್ರ ಸ್ವಲ್ಪ ಒಂದೆರಡು ಡ್ರಾಪ್ಸಷ್ಟು ಕೈಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೆ. ಯಾಕಂದರೆ ಅಂಟ್ಕೊಳ್ಳುತ್ತೆ ಕೈ. ಸ್ವಲ್ಪ ಎಣ್ಣೆ ಇದ್ದರೆ ಕೈಗೆ ಸ್ವಲ್ಪ ಮೆತ್ಕೊಳ್ಳಲ್ಲ ನೋಡಿ. ಸ್ವಲ್ಪ ಹಿಂಗೆ ಕೈನ ಹೆಚ್ಕೊಂಡು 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 ತಟ್ಕೋಬೇಕಾಗತ್ತೆ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಕೋಬೋದು. ನಾನು ಇಲ್ಲಿ ಸುಮಾರಾಗಿ ತೀರಾ ಏನು ತೆಳ್ಳಗೂ ಇಲ್ಲ, ತುಂಬ ದಪ್ಪನೂ ಇಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ತಟ್ಟಿದ್ದೆ. ತುಂಬ ತೆಳ್ಳಗೆ ತಟ್ಟಿದ್ರೆ ಏನಾಗುತ್ತೆ ಅಂದರೆ ಒಂಥರ ಗಟ್ಟಿಗಾಗ್ಬಿಡುತ್ತೆ, ಒಂಥರ ಕಟ್ಟುಕ್ಲು ಥರ ಆಗಿಬಿಡುತ್ತೆ. ಸ್ವಲ್ಪ ಮೆತ್ತಗೆ ಬೇಕು ಅಂದರೆ ಒಂದು ಸ್ವಲ್ಪ ದಪ್ಪನೂ, ತುಂಬ ದಪ್ಪನೂ ಬೇಡ, ಒಂದು ಮೀಡಿಯಮ್ ಸೈಜಲ್ಲಿ ತಟ್ಕೊಳ್ಳಿ. ಎಷ್ಟು ಅಗಲ ಬೇಕಾದ್ರೂ ತಟ್ಕೋಬೋದು, ಆದರೆ ಹೆಂಚು ದೊಡ್ಡದಾಗಿರ್ಬೇಕಾಗತ್ತೆ. ನಿಮ್ಮ ಹೆಂಚು ಎಷ್ಟು ದೊಡ್ಡದಾಗಿದೆ ಅಷ್ಟು ದೊಡ್ಡಕ್ಕೆ ತಟ್ಕೊಳ್ಳಿ. ನಂದು ಸ್ವಲ್ಪ ಹಂಚು ಚಿಕ್ಕದು, ಕಬ್ಬಣದ ಹಂಚು ಇಟ್ಕೊಂಡಿದ್ದೀನಿ ರೊಟ್ಟಿಗೆ ಅಂತಲೇ. ಆ ಹಂಚಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ತಟ್ಕೊಂಡಿದ್ದೀನಿ ನೋಡಿ. ನೀಟಾಗೆ ಈ ಥರ ಸುತ್ತಲೂ ಒಂದೇ ಲೆವೆಲಲ್ಲಿ ನೋಡಿ, ಕೈ ತೋರಿಸ್ತಾ ಇದ್ದೀನಿ ನಾನು, ಒಂಚೂರು ಕೈಗೆ ಅಂಟ್ಕೊಂಡೇ ಇಲ್ಲ. ಈ ಥರ ನೀಟಾಗೆ ತಟ್ಕೊಳ್ಳಿ. ಎಣ್ಣೆ ಒಂದು ಸ್ವಲ್ಪ ಬೇಕೇ ಬೇಕಾಗುತ್ತೆ, ಎಣ್ಣೆ ಇಲ್ಲದೆ ಮಾಡೋಕ್ಕಾಗಲ್ಲ. ಏನಪ್ಪ ರೊಟ್ಟಿಗೆಲ್ಲ ಎಣ್ಣೆ ಅಂತ ಅಂದ್ಕೋಬೇಡಿ, ಮಸಾಲೆ ರೊಟ್ಟಿಗೆ ಮಾತ್ರ ಎಣ್ಣೆ ಬೇಕೇ ಬೇಕು ಸ್ವಲ್ಪ. ನೋಡಿ ಹಂಚು ಕಾದಿದೆಯಾ ಅಂತ ನೋಡ್ತಾ ಇದ್ದೀನಿ. ಇದೇನಿದೆ ಹಂಚಿಟ್ಕೊಂಡಿದ್ದೀನಲ್ವ, ಇದಕ್ಕೆ ಸ್ವಲ್ಪ ಸ್ವಲ್ಪ ಈ ಥರ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸುತ್ತಲೂ ಅದು ಅಪ್ಲೈ ಮಾಡ್ಕೊಳ್ಳಿ ಈ ಥರ. ಫಸ್ಟಿನ ಮಾತ್ರ, ಮೊದಲನೇ ರೊಟ್ಟಿ ಏನು ಮಾಡ್ತೀರಾ ಇದಕ್ಕೆ ಮಾತ್ರ ಈ ಥರ ಎಣ್ಣೆ ಹಾಕ್ಕೊಳ್ಳಿ. ಆಮೇಲೇನು ಬೇಡ. ಹೆಂಚು ಕಾದ್ಮೇಲೆ ನೀವು ನೀಟಾಗಿ ರೊಟ್ಟಿ ತಟ್ಟಿದ್ದೀರಲ್ವ, ಅದನ್ನು ಈ ಥರ ದಬಾಕಿ ನೋಡಿ. ಈ ಥರ ಇದ್ದರೆ ಸಾಕು, ನೀಟಾಗಿ ಬರುತ್ತೆ. ಇದು ಸ್ವಲ್ಪ ಬೇಯಬೇಕು. ಅಲ್ಲಿ ತನಕ ಇನ್ನೊಂದು ರೊಟ್ಟಿನ ಮಾಡೋಣ ಅಂತ ನಾನು ಆ ಕಡೆ ಹೋದೆ. ನೋಡಿ ಈ ಥರ ಬೇಯೋಕ್ಕಿಟ್ಟಿದ್ದೀನಿ. ಇಷ್ಟು ಬೆಂದಮೇಲೆ ಇದನ್ನು ತಿರುವಾಕೋಣ. ನೋಡಿ ಒಂದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಒಂದು ಸ್ವಲ್ಪನೂ ಕಿತ್ತೋಗಲಿಲ್ಲ. ಕೆಲವೊಂದು ಮೊದಲನೇ ರೊಟ್ಟಿ ಕಿತ್ತೋಗುತ್ತೆ, ಏನು ತೊಂದರೆ ಆಗಲ್ಲ. ಫಸ್ಟ್ ಟ್ರೈ ಮಾಡಿ, ಫಸ್ಟ್ನೇದು ಕಿತ್ತೋಗುತ್ತೆ, ಎರಡನೇದು ಚೆನ್ನಾಗಿ ಬರ್ಬೋದು. ಎರಡನೇದು ಕಿತ್ತೋದ್ರೆ ಮೂರನೇದು ಚೆನ್ನಾಗಿ ಬರ್ಬೋದು. ಏನು ಗೊತ್ತಾ, ಏನೇ ಕೆಲಸ ಮಾಡಿದ್ರೂ ಪ್ರಯತ್ನ ಅನ್ನೋದು ಇರಬೇಕಲ್ವ. ಹಾಗಾಗಿ ಮೊದಲನೇ ರೊಟ್ಟಿ ಕಿತ್ತೋಗ್ಬೋದು, ಎರಡನೇದು ಮೂರನೇದು ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ನಾನು ಇವತ್ತು ರೊಟ್ಟಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಸುತ್ತಲೂ ನೀಟಾಗಿ ಬೇಯಿಸ್ಕೊಳ್ಳಿ, ಯಾಕಂದರೆ ಸೊಪ್ಪಿದೆ, ಕಾಳು, ಕಡಲೆಬೇಳೆ ಹಾಕಿದ್ದೀವಿ, ಹಿಟ್ಟಲ್ವಾ, ಚೆನ್ನಾಗೆ ತುಂಬಾ ನೀಟಾಗಿ ಬೇಯಿಸ್ಕೊಳ್ಳಿ. ಇಷ್ಟು ಬೆಂದ ಮೇಲೆ ನಾನು ಇನ್ನೊಂದು ರೊಟ್ಟಿನ ಆಲ್ರೆಡಿ ತಟ್ಟಿಟ್ಕೊಂಡಿದ್ದೆ. ನೆಕ್ಸ್ಟು ಇನ್ನೊಂದು ರೊಟ್ಟಿ ಮಾಡೋಣ, ಎರಡು ರೊಟ್ಟಿ ಮಾಡಿಕೊಡೋಣ ಅಂಥೇಳಿ ನನ್ನ ಮಗ ಇನ್ನೇನು ಬರೋ ಟೈಮ್ ಆಗಿತ್ತಲ್ವ, ಎರಡು ರೊಟ್ಟಿ ಮಾಡಿಟ್ಟರೆ ಬಂದು ತಿಂತಾನೆ ಅಂಥೇಳಿ ಎರಡೇ ಎರಡು, ಅವ್ನು ತಿನ್ನೋದೇ ಎರಡು ತಿಂತಾನೆ, ಇಲ್ಲ ಅಪರೂಪಕ್ಕೂ ಇನ್ನೊಂದು ಅಮ್ಮ ಇನ್ನೊಂದು ಮಾಡಿಕೊಡಿ ಅಂತ ಕೇಳ್ತಾನೆ. ಮೂರು ರೊಟ್ಟಿ ಮಾಡಿಟ್ಟರೆ ಅವನಿಗೆ ಸಾಕಾಗತ್ತೆ. ಇನ್ನೇನು ನಮ್ಮ ಮನೆಯವರು ಬರೋ ಟೈಮ್ ಆಗಿತ್ತಲ್ವ, ಇನ್ನೇನು ಒಲೆ ಆಫ್ ಮಾಡೋದು ಮಾಡಿಬಿಡೋಣ ಅಂಥೇಳಿ ಅಂದ್ಕೊಂಡಿದ್ದೆ. ಬಟ್ ನಮ್ಮನೆಯವರು ಸ್ವಲ್ಪ ಲೇಟಾಗತ್ತೆ ಬರೋದು ಅಂತ ಫೋನ್ ಮಾಡಿದ್ರು. ನೋಡಿ ಇನ್ನೊಂದು ರೊಟ್ಟೀಲಿ ನಾನು ಆಲ್ರೆಡಿ ತಟ್ಟಿಟ್ಕೊಂಡಿದ್ನಲ್ವ, ಅದನ್ನೇ ಇನ್ನೊಂದು ಸ್ವಲ್ಪ ಅಗಲ ಮಾಡ್ತಾಯಿದ್ದೀನಿ. ನೀಟಾಗೆ ಈ ಥರ ಒಂದು ಕೈನ ಅಡ್ಡ ಇಟ್ಕೊಳ್ಳಿ, ಇನ್ನೊಂದು ಕೈನ ತಟ್ಕೊಂಡು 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 ಬಂದರೆ ನೀಟಾಗಿ ರೌಂಡ್ ಶೇಪು ಮೇಯ್ನು ಅಲ್ವಾ, ಹೆಂಗೆಂಗೋ ಮಾಡೋಕ್ಕಾಗಲ್ಲ, ನೀಟಾಗೆ ತಟ್ಕೊಬೇಕಾಗತ್ತೆ. ಅದು ನೀವು ಹೆಂಗೆ ತಟ್ಕೊಂಡ್ರು ಬರುತ್ತೆ, ಏನು ಹೆಂಗಿದ್ರು ಕಿತ್ಕೊಂಡೇ ತಿನ್ನೋದಲ್ವ. ನೋಡಿ ಈ ಥರ ನಾನು ಎಣ್ಣೆ ಹಾಕಲಿಲ್ಲ ನೋಡಿ. ನೆಕ್ಸ್ಟು ನಾನು ಹಾಗೇ ರೊಟ್ಟಿಗೆ ಹಾಗೇ ಹಾಕಿದ್ದೀನಿ. ನಿಧಾನಕ್ಕೆ ಅಂಟ್ಕೊತಿದೆ ಅಂತ ಏನಾದರೂ ನಿಮಗೆ ಫೀಲ್ ಆದರೆ ನಿಧಾನಕ್ಕೆ ತೆಗೀರಿ, ಬಂದ್ಬಿಡುತ್ತೆ ನೋಡ್ಬೋದು. ಈ ಥರ ಮಾಡಿಕೊಂಡೆ ನಾನಿವತ್ತು ರೊಟ್ಟಿನ. ತುಂಬಾ ಟೇಸ್ಟಿಯಾಗಿತ್ತು ರೊಟ್ಟಿ. ನಾನು ಇದು ವಿಡಿಯೋ ಎಡಿಟಿಂಗ್ ಮಾಡುವಾಗ ಅಯ್ಯೋ ನನಗೆ ರೊಟ್ಟಿ ಇನ್ನೊಂದೆರಡು ಇದ್ದಿದ್ರೆ ತಿಂತಿದ್ನೇನೋ ಅಂತ ಫೀಲ್ ಆಗುತ್ತೆ. ಬಾಯಲ್ಲಿ ನೀರು ಬರೋ ಹಂಗೆ ಆಗ್ತಾಯಿದೆ. ರೊಟ್ಟಿ ಮಾಡೋದೇ ಒಂಥರ ಅದೇ ತುಂಬ ರಿಸ್ಕ್ ಅನಿಸುತ್ತೆ ರೊಟ್ಟಿ ಮಾಡೋದು. ಆದರೆ ರುಚಿ ಅನ್ನೋದು ಚೆನ್ನಾಗಿರುತ್ತಲ್ವ, ಹಾಗಾಗಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ನಾನು ಇಲ್ಲಿ ಏನಂತೀರ, ಚುಂಚ್ಕ ಅಂತೀರೋ ಕೈ ಅಂತೀರೋ, ಒಬ್ರೊಬ್ರು ಮಗ್ಚ ಕೈ ಅಂತಾರೆ, ಒಬ್ಬರು ಚುಂಚ್ಕ ಅಂತಾರೆ. ನಾನು ತಗೊಳ್ಳೋದೇ ಇಲ್ಲ, ಕೈಯಲ್ಲೇ ಎತ್ತಾಕ್ಬಿಡ್ತೀನಿ. ಚಪಾತಿಗಂತೂ ನನಗೆ ಬೇಡವೇ ಬೇಡ, ಕೈಯಲ್ಲೇ ತೆಗೆದಾಕ್ಬಿಡ್ತೀನಿ. ಇಷ್ಟ ಆದರೆ ಸಾಕು. ರೊಟ್ಟಿ ತಿಂದುಬಿಟ್ರೆ ಬೇಗ ಹಸಿವಾಗಲ್ಲ. ಮುಂಚೆ ಎಲ್ಲ ಗದ್ದೆ ಕೆಲ್ಸಕ್ಕೆ ಹೋಗ್ತಿದ್ರು ನಮ್ಮ ಶಿವಮೊಗ್ಗದ ಕಡೆ, ಎಲ್ಲ ಕಡೆಯೂ ಹೋಗ್ತಾರೆ. ನಮ್ಮ ಕಡೆ ಸ್ವಲ್ಪ ರೊಟ್ಟಿ ಚಪಾತಿ ಈ ಥರ ಜಾಸ್ತಿನೇ ಗದ್ದೆ ಕೆಲ್ಸಕ್ಕೆ ಹೋದರೆ ತೊಗೊಂಡೋಗ್ಬಿಡೋರು. ಆವಾಗೆಲ್ಲ ಒಂದು 3 ರೊಟ್ಟಿ ತಿಂದುಬಿಟ್ರೆ ನಮಗೆ ಸಂಜೆ ತನಕ ಏನು ಬೇಡಪ್ಪ ಊಟ ಅಂತ ಫೀಲ್ ಆಗೋದು. ಇವಾಗಿನ ಮಕ್ಕಳಿಗೆ ಬರೀ ಪಿಜ್ಜಾ, ಬರ್ಗರು ಈ ಥರನೇ ಕೇಳ್ತಾರೆ, ಹೊರಗಡೆ ಫುಡ್ಡೇ ಕೇಳ್ತಾರೆ, ಜಂಕ್ ಫುಡ್ಡೇ ಕೇಳ್ತಾರೆ, ಮನೆ ಫುಡ್ ಕೇಳೋದೇ ಇಲ್ಲ. ಹಾಗಾಗಿ ನಾನು ನಮ್ಮ ಸೂರ್ಯನೂ ಕೇಳ್ತಾನೆ, ತುಂಬ ಜಂಕ್ ಫುಡ್ ತಿಂತಾನೆ ಅವನು, ನಾನು ಎಷ್ಟು ಬೈದ್ರೂ ಕೇಳೋದೇ ಇಲ್ಲ ಅವನು. ನೋಡಿ ಎಷ್ಟು ಮೆತ್ತಗಿದೆ ರೊಟ್ಟಿ. ಚಟ್ನಿ ಜೊತೆ ಈ ಥರ ಸರ್ವ್ ಮಾಡಿಕೊಟ್ಟಿದ್ದೆ ನಮ್ಮ ಸೂರ್ಯಂಗೆ. ನೋಡಿ ತೋರಿಸು ಸೂರ್ಯ ಹೆಂಗಿದೆ ಅಂತ ನಾನು ಕೇಳಿದೆ, ಚೆನ್ನಾಗಿದೆ ಅಂತ ಹೇಳ್ದ. ಓಕೆ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.